May ಎರಡು ಸಾವಿರದ ಇಪ್ಪತ್ತೈದು ಸಂಖ್ಯಾಶಾಸ್ತ್ರ ಭವಿಷ್ಯಕ್ಕೆ ಎಲ್ಲರಿಗೂ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಹೊಸ ತಿಂಗಳು, ಹೊಸ ಆಶಯಗಳು, ಹೊಸ ಸಾಧ್ಯತೆಗಳು. ಮೊದಲಿಗೆ ಮೇ ಒಂದು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನದ ಶುಭಾಶಯಗಳು. ನಮ್ಮ ಸಮಾಜದ ಬೆಳವಣಿಗೆಯಲ್ಲಿ ಬೆವರು ಸುರಿಸಿ ದುಡಿಯುವ ಪ್ರತಿಯೊಬ್ಬರಿಗೂ ನಿಮ್ಮ ಆರೋಗ್ಯ, ಸಮೃದ್ಧಿ, ಯಶಸ್ಸು ಹಾಗೂ ಸಂತಸದ ಸಂಬಂಧಗಳು ಸದಾ ನಿಮ್ಮ ಜೊತೆಯಲ್ಲಿರಲಿ ಎಂದು ಹಾರೈಸುತ್ತೇನೆ. ಈ ಬಾರಿಯ ಸಂಖ್ಯಾಶಾಸ್ತ್ರದ ಈ ಮಾಸ ಭವಿಷ್ಯವನ್ನು ನಿಮಗಾಗಿ ಅರ್ಪಿಸ್ತಿದ್ದೇನೆ. ನಿಮ್ಮ ಜೀವನಕ್ಕೆ ಪ್ರಭಾವ ಬೀರುವ ಸಂಖ್ಯೆಗಳೇ ನಿಮ್ಮ ಶಕ್ತಿಯ ಮೂಲ. ಈ ತಿಂಗಳ ಆರ್ಥಿಕ, ವೈಯಕ್ತಿಕ, ವೃತ್ತಿಯ ಬದಲಾವಣೆಗಳನ್ನು ತಿದ್ದಿಕೊಳ್ಳಲು ಸರಳ ಪರಿಹಾರಗಳು ಕೂಡ ಸಿಗತ್ತೆ. Anandasutra ಯೂಟ್ಯೂಬ್ ಚಾನಲ್ಗೆ ಹೃದಯಪೂರ್ವಕ ಸ್ವಾಗತ ವೀಕ್ಷಕರೇ. ನಿಮ್ಮ ಬೆಳಕನ್ನು ಇನ್ನಷ್ಟು ಹೊಳೆಯಿಸಲು, ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ನಾವು ನಿಮ್ಮೊಂದಿಗಿದ್ದೇವೆ.
ಈ ತಿಂಗಳು ನಿಮ್ಮ ಸಂಖ್ಯಾಶಾಸ್ತ್ರ ಭವಿಷ್ಯ ಹೇಗಿದೆ? ನಿಮ್ಮ ಎನರ್ಜಿ, ನಿಮ್ಮ ಅವಕಾಶಗಳು ಮತ್ತು ನಿಮ್ಮ ಮುಂದೆ ಬರುವ ಚಿಂತನೆಗಳೆಲ್ಲ ಹೇಗಿದೆ? ನೀವು ನಿಮ್ಮ ಬದಲಾವಣೆಗಳನ್ನು ಸ್ವಾಗತಿಸಲು ಸಿದ್ಧರಾಗಿದ್ದೀರಾ? ಈ ತಿಂಗಳು ಯಾವುದೇ ಒತ್ತಡವಿಲ್ಲದೆ ಸರಳ ಪರಿಹಾರಗಳೊಂದಿಗೆ ನೀವು ಪ್ಲ್ಯಾನ್ ಮಾಡ್ಕೋಬೋದು. ನಿಮ್ಮ ಜೀವನವನ್ನು ಮತ್ತಷ್ಟು ಪ್ರಭಾವಶಾಲಿಯಾಗಿ ರೂಪಿಸೋಕೆ ನಿಮ್ಮ ಲಕ್ಕಿ ಕಲರ್ ಹಾಗೂ ಲಕ್ಕಿ ದಿನವನ್ನು ಈ ವಿಡಿಯೋದ ಕೊನೆಯಲ್ಲಿ ಸ್ಪೆಷಲ್ ಟಿಪ್ಸ್ ಆಗಿ ಕೊಟ್ಟಿದ್ದೇವೆ, ಮಿಸ್ ಮಾಡ್ಕೋಬೇಡಿ. ನಿಮಗಾಗಿ ಪ್ರತಿಯೊಂದು ಸಂಖ್ಯೆಗೆ ಆಳವಾದ ವಿಶ್ಲೇಷಣೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ.
ಉದ್ಯೋಗ ಮತ್ತು ಹಣಕಾಸಿನ ಕ್ಷೇತ್ರಗಳಲ್ಲಿ ನೋಡೋದಾದರೆ ಕೆಲಸದಲ್ಲಿ ಹೊಸ ಜವಾಬ್ದಾರಿಗಳು ಹೆಚ್ಚಾಗೋ ಸಾಧ್ಯತೆ ಇರುತ್ತೆ. ಆದರೆ ಗೊಂದಲಗಳನ್ನು ತಪ್ಪಿಸ್ಕೊಳ್ಳಿ. ಹೂಡಿಕೆಯಲ್ಲಿ ಎಚ್ಚರಿಕೆಯಿಂದ ಇರಿ. ಅಪರಿಚಿತ ವ್ಯಕ್ತಿಗಳೊಂದಿಗೆ ಯೋಜನೆಗಳಿಗೆ ಯಾವುದೇ ರೀತಿ ಹಣ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಸೀನಿಯರ್ಸ್ ಹತ್ರ ನೀವು ಡಿಸ್ಕಸ್ ಮಾಡಿ ಮುಂದುವರಿಯೋದು ಉತ್ತಮ. ಲಾಭದಾಯಕ ಅವಕಾಶಗಳು ಸಿಗಬಹುದು, ಆದರೆ ತಕ್ಷಣದ ನಿರ್ಧಾರ ಯಾವುದೇ ಕಾರಣಕ್ಕೂ ತಗೊಳ್ಳೋಕೆ ಹೋಗಬೇಡಿ. ಇನ್ನು ಸಂಬಂಧಗಳು ಹಾಗೂ ಕುಟುಂಬ ಅಂತ ನೋಡೋದಾದರೆ ಮನೆಯಲ್ಲಿ ಸಣ್ಣ ಸಣ್ಣ ವಿಷಯಗಳಿಂದ ಅಸಮಾಧಾನ ಉಂಟಾಗೋ ಸಾಧ್ಯತೆ ಇದೆ. ಸ್ನೇಹಿತರು ಅಥವಾ ಸಂಬಂಧಿಕರಿಂದ ದ್ರೋಹ ಅಥವಾ ಮಿಥ್ಯಾಭಿಮಾನ ಎದುರಾಗಬಹುದು. ದಯವಿಟ್ಟು ಎಚ್ಚರಿಕೆಯಿಂದ, ಮುಂಜಾಗ್ರತೆಯಿಂದ ಇರಿ. ಪ್ರೀತಿಯಲ್ಲೂ ಸಹ ನಂಬಿಕೆ ಮತ್ತು ಸಂವಹನ ಅತಿ ಮುಖ್ಯವಾಗಿರುತ್ತೆ. ಆರೋಗ್ಯ ಮತ್ತು ಸದೃಢತೆ ಇದ್ರ ಬಗ್ಗೆ ನೋಡೋದಾದರೆ ತಲೆನೋವು, ನಿದ್ದೆ ಸಮಸ್ಯೆ ಮತ್ತು ಒತ್ತಡ ಹೆಚ್ಚಾಗುವ ಸಾಧ್ಯತೆ ಇದೆ. ಡಿಟಾಕ್ಸ್ ಅಥವಾ ಸರಳ ಪರಿಹಾರ ವಿಧಾನ ಅನುಸರಿಸುವುದು ಅತ್ಯುತ್ತಮ. ಧ್ಯಾನ ಮತ್ತು ಯೋಗದಿಂದ ಶಾಂತಿ ಪಡೆಯಬಹುದು. ಹಾಗೆ ಒಳ್ಳೆಯ ಆಹಾರ ಕ್ರಮವನ್ನು ನೀವು ಪಾಲಿಸಬೇಕಾಗತ್ತೆ. ಶಿಕ್ಷಣ ಮತ್ತು ಕಲಿಕೆ ಕ್ಷೇತ್ರದಲ್ಲಿ ನೋಡೋದಾದರೆ ವಿದ್ಯಾರ್ಥಿಗಳಿಗೆ ಒತ್ತಡ ಹೆಚ್ಚಾಗೋ ಸಾಧ್ಯತೆ ಇದೆ. ಆದರೆ ಸೂಕ್ತ ಯೋಜನೆಯಿಂದ ಯಶಸ್ಸು ಸಾಧಿಸಬಹುದು. ತ್ವರಿತ ನಿರ್ಧಾರಗಳ ಬದಲು ಸೂಕ್ಷ್ಮಪೂರ್ವಕ ಪರಿಶೀಲನೆ ಮಾಡಿ ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಳಿ.
ಅಂದರೆ ಯಾವುದೇ ಒಂದು ಹೊಸ ಕೋರ್ಸಿಗೆ ಜಾಯ್ನ್ ಆಗೋಕ್ಕಾಗಲಿ, ಹೊಸ ಪಿ ಯು ಜಾಯ್ನ್ ಆಗೋರು, ಡಿಗ್ರಿ ಜಾಯ್ನ್ ಆಗೋರು, ಅಥವಾ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ತೊಗೊಳೋಂಥವ್ರು, ನನಗೆ ಇದರಲ್ಲಿ ಇಂಟ್ರೆಸ್ಟ್ ಇದೆ ಅಂದರೆ ಮಾಡಬೇಕಾಗತ್ತೆ. ಇಂಟ್ರೆಸ್ಟ್ ಇಲ್ಲ ಅಂದರೆ ನೀವು ಸುಮ್ಮನೆ ಆ ಫೀಲ್ಡಿಗೆ ಹೋಗಿ ನೀವು ಆ ಆಪ್ಷನ್ಸ್ ತೊಗೊಂಡು ನೀವು ವೇಸ್ಟ್ ಮಾಡ್ಕೋಬಾರ್ದು ಅಲ್ವಾ? ಸೊ ಅದಕ್ಕೆ ಯೋಚನೆ ಮಾಡಿ ಮುಂಚೆನೇ, ಆಮೇಲೆ ನೀವು ನಿರ್ಧಾರ ತಗೊಳ್ಳಿ. ಹೊಸ ತಂತ್ರಜ್ಞಾನ, ಡಿಜಿಟಲ್ ಮಾಧ್ಯಮ ಕಲಿಯಲು ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಇನ್ನು ಸಾಮಾನ್ಯ ದೃಷ್ಟಿಕೋನದಲ್ಲಿ ಹೇಳೋದಾದರೆ ಈ ಮೇ ತಿಂಗಳು ನಿಮಗೆ ಹೊಸ ಅವಕಾಶಗಳನ್ನು ಕೊಡುತ್ತೆ. ಒತ್ತಡವೂ ಸಹ ಹೆಚ್ಚಾಗೋ ಸಾಧ್ಯತೆ ಇದೆ. ತಾಳ್ಮೆ ಮತ್ತು ಸೂಕ್ಷ್ಮತೆಯಿಂದ ನಡೆದುಕೊಂಡ್ರೆ ಯಶಸ್ಸು ನಿಮ್ಮದಾಗಿರುತ್ತೆ. ಅಪರಿಚಿತ ವ್ಯಕ್ತಿಗಳ ಮೇಲೆ ಭರವಸೆ ಇಡುವಾಗ ಎಚ್ಚರಿಕೆಯಿಂದಿರಿ. ಅಂದರೆ ಹೊಸಬ್ರು ಯಾರೋ ಪರಿಚಯ ಆಗ್ತಿದ್ದಾರೆ ಅಂದರೆ ಸಂಪೂರ್ಣವಾಗಿ ಆ ವ್ಯಕ್ತಿನ ನಂಬಕ್ಕೆ ಹೋಗಬೇಡಿ. ಹಿಂದೆ ಮುಂದೆ ತಿಳ್ಕೊಂಡು, ಆ ವ್ಯಕ್ತಿ ಸ್ವಭಾವ ತಿಳ್ಕೊಂಡು ನಂತರ ನೀವು ಅವರೊಂದಿಗೆ ಒಳ್ಳೆಯ ಒಡನಾಟವನ್ನು ಹೇಗೆ ಬೆಳೆಸಬೇಕು ಅಂತ ನೀವು ಯೋಚನೆ ಮಾಡಿ ಬೆಳೆಸಿ. ಇನ್ನು ಈ ಮೇ ತಿಂಗಳು ನೀವೇನು ಪರಿಹಾರ ಮಾಡ್ಕೋಬೇಕಪ್ಪ ಅಂದರೆ, ಸೋಮವಾರ ಶ್ರೀ ದುರ್ಗಾದೇವಿಗೆ ರಕ್ತಪುಷ್ಪ ಅಂದರೆ ಕೆಂಪು ಹೂಗಳನ್ನು ಅರ್ಪಿಸಬೇಕಾಗತ್ತೆ. ಈ ತಿಂಗಳು ಶುಭ ಬಣ್ಣಗಳು ಯಾವುವು ಅಂದರೆ ನೀಲಿ ಮತ್ತು ಕಪ್ಪು. ಹಾಗೆ ಶುಭ ದಿನಗಳು ನೋಡೋದಾದರೆ ಬುಧವಾರ ಹಾಗೂ ಶನಿವಾರ. ನೀವೇನಾದರೂ ಒಳ್ಳೆ ಇಂಟರ್ವ್ಯೂಗೆ ಹೋಗ್ತೀರಾ ಅಥವಾ ಒಳ್ಳೆ ಒಂದು ಕೆಲಸನ ಸ್ಟಾರ್ಟ್ ಮಾಡ್ತೀರಾ, ಒಳ್ಳೆ ಒಂದು ವಿಷಯನ ನೀವು ತಿಳ್ಕೊಬೇಕಂತ ಇದ್ದೀರಾ ಅನ್ನೋದಾದರೆ ಬುಧವಾರ ಅಥವಾ ಶನಿವಾರ ಸ್ಟಾರ್ಟ್ ಮಾಡೋದು ನಿಮಗೆ ಏಳಿಗೆಯನ್ನು ತರುತ್ತೆ. ಹಾಗೆ ಆನಂದ ಸೂತ್ರದ ಕಡೆಯಿಂದ ಒಂದು ಒಳ್ಳೆ affirmation ಈ ತಿಂಗಳಿಗೆ ಏನಪ್ಪ ಅಂದರೆ, ನಾನು ಪ್ರಜ್ಞಾವಂತವಾಗಿ ನಿರ್ಧಾರ ತೆಗೆದುಕೊಳ್ಳುತ್ತೇನೆ. ಈ ಒಂದು affirmation ನ ನೀವು ಹೇಳ್ತಾ ಇದ್ದರೆ, ಅಂದರೆ ಹೇಳ್ತಾ ಇದ್ದಷ್ಟು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಪ್ರಿಪೇರ್ ಆಗುತ್ತೆ. ಯಾವುದೇ ಒಂದು ವಿಷಯಗಳು ಬಂದಾಗ, ಯಾವುದೇ ಒಂದು ಘಟನೆ ನಡೆದವಾಗ ನಾನು ಈ ಸಮಯದಲ್ಲಿ ಯಾವ ರೀತಿಯ ನಿರ್ಧಾರ ತಗೋಬೋದು ಅಂತ ಚೆನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಸಬ್ಕಾನ್ಷಿಯಸ್ ಮೈಂಡು ಪ್ರಿಪೇರ್ ಆಗಿರುತ್ತೆ. ತಪ್ಪು ತಪ್ಪು ನಿರ್ಧಾರಗಳು ತಗೊಳ್ಳೋದಕ್ಕೆ ಸಹಾಯ ಮಾಡೋದಿಲ್ಲ. ಸೊ ನೀವು ಒಳ್ಳೆ ದಾರಿಯಲ್ಲಿರ್ತೀರ, ಒಳ್ಳೆ ನಿರ್ಧಾರಗಳನ್ನ ತಗೋತೀರ, ನಿಮ್ಮ ಜೀವನ ಸುಖಮಯವಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಮೇ ತಿಂಗಳ ರಾಹುಗ್ರಹದ ಮಾಸ ಭವಿಷ್ಯವನ್ನು ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮ್ಮ ಫ್ರೆಂಡ್ಸು, ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಉಪಯೋಗ ಆಗಲಿ. ಇನ್ನೂ ಯಾವುದಾದ್ರೂ ಟಾಪಿಕ್ಸ್ ಬಗ್ಗೆ ಬೇಕು ಅಂದರೆ ಕಮೆಂಟ್ ಮಾಡಿ, ನಿಮ್ಗೆ ಯಾವ ರೀತಿ ಬೇಕು ಅಂತ ಹೇಳಿ. ನಿಮಗಿದು ಉಪಯೋಗ ಆಗಿದೆ ಅಂದರೆ ಕಮೆಂಟ್ ಮಾಡಿ. ನನಗೂ ಕ್ಯೂರಿಯಸ್ ಇರತ್ತಲ್ವ, ನಿಮ್ಮ ಲೈಫಲ್ಲಿ ಏನಿರುತ್ತೆ, ಏನೆಲ್ಲ ಉಪಯೋಗ ಆಗುತ್ತೆ ನಾವು ಕೊಡ್ತಾರೋ ಈ ಮಾಹಿತಿಯಿಂದ ಅಂತ ನಮಗೂ ಗೊತ್ತಾಗುತ್ತೆ. ಸೊ that ನಾವಿನ್ನೂ ಬೇರೆ ಯಾವ ರೀತಿಯಾಗಿ ನಿಮಗೆ ಮಾಹಿತಿಗಳನ್ನು ಕೊಡ್ಬೋದು ಅಂತ ನಮಗೂ ಅರ್ಥ ಆಗತ್ತೆ. ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.